ಬಾ ಅದೇ, ಬಾ ಮೆಲ್ಲಗೆ ಬಾ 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 ಬಾ. ಏ ಕಳ, ದಾ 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 ದಾ. ಇವಾಗ ಬರ್ತಾನೆ ನೋಡು ಅದೇ, ಇವಾಗ ಬರ್ತಾನೆ ಮೆಲ್ಲಿಗೆ. ದಾ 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 ದಾ. ಹಂಗೆ ಜಾಣ ಜಾಣ ನಮ್ಮ ಅದಿ ಜಾಣ. ಅಮ್ಮ ಬೇಕಾ ನಿಂಗೆ? ಅಮ್ಮ ಬೇಕಾ? ಅಮ್ಮ ಬರ್ತೈತೆ. ಬಾ ಬಾ ಬಾ, ನೀನ್ ಬಾ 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 ಬಾ. ಬರ್ತಾವನೆ ಇವಾಗ ನಮ್ಮ ಆದಿ. ಬಾ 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 ಬಾ. ಚಿಕಲ್ಲ ಚಿಕಲ್ಲ, ದಾ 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 ದಾ.
ನೇಹ ಪುಟ್ಟಿ,
I Uma aunty, ಬರ್ರಿ ಬರ್ರಿ.
ನೀನು ಸ್ಕೂಲ್ಗೆ ಹೋಗಿಲ್ವಾ?
ಇಲ್ಲ ಆಂಟಿ, ಹೋಗಿಲ್ಲ. ನಾನು ಆದಿ ಜೊತೆ ಆಟ ಆಡ್ತಾ ಇದ್ದೀನಿ.
ಸ್ಕೂಲ್ಗೆ ಹೋಗ್ದಿರ ಏನು ಆಟ ಆಡ್ತಾ ಇದೀಯ ನೀನು? ಆ ಅದೇ
ನೋಡಿದ್ರೆ ಉಮಾ ಆಂಟಿ, ನಿಮ್ಮನ್ನ ನೋಡಿದ ತಕ್ಷಣ ಹೆಂಗ್ ಗುರ್ತಿಟ್ಕೊಂಬಿಟ್ಟ ಅವನು? ಆ ಕಳ್ಳ ಅವನು.
ಏನು ಹೇಳ್ತಾ ಇರೋದು? ಏನು ಹೇಳ್ತಾ ಇರೋದು? ಅಮ್ಮ, ಅದಿನ ಎತ್ಕೊಂಬೋಗು. ಅಲ್ಲ ಪುಟ್ಟ, ನೀನು ಸ್ಕೂಲ್ಗೆ ಹೋಗದೆ ಇದ್ರೆ ಹೆಂಗಮ್ಮ? ಹಾಂ, ಹಿಂಗೆ ಆಟ ಆಡ್ಕೊಂಡಿದ್ದೆ ಸ್ಕೂಲ್ಗೆ ಯಾರು ಹೋಗ್ತಾರೆ? ನೀನು ಸ್ಕೂಲ್ನ ಹಂಗೆಲ್ಲ ಮಿಸ್ ಮಾಡಬಾರ್ದಮ್ಮ, ಹೋಗ್ಬೇಕು. ಅಟೆಂಡೆನ್ಸ್ ಕಡಿಮೆ ಆದರೆ ಮಾರ್ಕ್ಸ್ ಕಡಿಮೆ ಕೊಡ್ತಾರೆ.
ಆಂಟಿ, ಅಖಿಲಮ್ಮ ಆಂಟಿ ಬಂದವ್ರೆ, ಅದಕ್ಕೆ ನಾನು ಇಲ್ಲೇ ಇದ್ದೀನಿ.
ಅಖಿಲಮ್ಮ ಅಜ್ಜಿ ಬಂದವರಾ?
ಹ್ಮ್.
ಉಮಾ, ಅಖಿಲಮ್ಮ. ಓ ಏನಪ್ಪ ಸಿದ್ದೇಶಪ್ಪ, ಹೊಸ ಮದುವೆ ಹೆಣ್ಣು ಗಂಡು ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ? ಬರ್ರಿ ಬರ್ರಿ. ಅಖಿಲಮ್ಮ, ಇವಳು ನನ್ನ ಫ್ರೆಂಡು ಶಾಂತಿ. ಓ, ಈ ಹುಡುಗಿನೇನಮ್ಮ ನಿನ್ನ ಫ್ರೆಂಡು? ಹ್ಞೂ ಅಖಿಲಮ್ಮ. ಬಾಪ ಸಿದ್ದೇಶಪ್ಪ, ಕೂತ್ಕೋ ಬಾ. ನೇಹ ಬಾಮ್ಮ ಇಲ್ಲಿ. ಜಾಣಮರಿ ಅಮ್ಮ ಇದು, ಜಾಣಮರಿ ನನ್ನ ಮುದ್ದು ಬಂಗಾರಿ. ಅಮ್ಮ, ನನ್ನ ತೊಡೆ ಮೇಲೆ ಕುಚ್ಚಿಡಲ್ಲ ನೀನು?
ಹ್ಞೂ ಆಂಟಿ.
ಸಿದ್ದೇಶ್ವರ, ನೀವೊಂದು ಸ್ವಲ್ಪ ಮುಂದಕ್ಕೆ ಸೇರ್ಕೊಳ್ಳಿ. ಓ ಶಿವ ಪಾರ್ವತಿ ಗಣೇಶನ್ ಕೂತಂಗ ಆಯ್ತಮ್ಮ ಶಾಂತಿ. ನಿಮ್ಮ ಮೂವರ್ನು ನೋಡಿ. ಹೌದಮ್ಮ, ಏನೋ ನಿಮ್ಮ ಬಾಯಾಕ್ಷ ನಾವು ಹಂಗೆ ಇದ್ರೆ ಅಷ್ಟೇ ಸಾಕಮ್ಮ. ನನ್ನ ಮಗು ನನ್ನ ಹತ್ರಕ್ಕೆ ಬಂದ್ಬಿಟ್ರೆ ನಂಗೆ ಅಷ್ಟೇ ಸಾಕು. ನಿನ್ನ ಮಗು ನಿನ್ನ ಹತ್ರ ಸಾಮಾನ್ಯವಾಗಿ ಬರಕ್ ಆತೈತೇನಮ್ಮ? ಹಾಂ, ಈಸಿನಾ? ಅಷ್ಟೊಂದು ಈಸಿನಾ? ಯಾಕಮ್ಮ ಹಂಗೆ ಹೇಳ್ತಾ ಇದ್ದೀರಾ? ಹಾಂ, ಅವಳು ನಮ್ಮನೆ ಮಗು ತಾನೇ. ನಿನ್ನ ಗಂಡನೇ ಹೇಳಿಲ್ಲ ಆ ಮಾತು, ನೀನು ಹೇಳ್ತಾ ಇದೆಯಲ್ಲಮ್ಮ. ಹಾಂ, ನಿನ್ನ ಹತ್ರ ಎಷ್ಟು ಒಳ್ಳೆ ಗುಣ ಐತೆ, ಅದೇ ನಿನ್ನ ಗಂಡನ ಹತ್ರ ಇಲ್ಲಲ್ಲ ಆ ಗುಣ. ಏನು ಮಾಡ್ಬೇಕಮ್ಮ ಇಂಥವ್ರನ್ನ? ಏನು ಮಾಡ್ಬೇಕು ಹೇಳು ಇಂಥ ಜನಗಳನ್ನ? ಹೆಂಡ್ತಿ ಹೋದ್ಲಂತಂದ್ರೆ ಮಕ್ಕಳು ಬೇಡವೇ ಬೇಡ? ಹಾಂ, ಗಂಡ ಹೋಗಿದ ತಕ್ಷಣ ಹೆಂಡ್ತಿ ಮಕ್ಕಳನ್ನ ಬಿಸಾಕ್ಬಿಡ್ತಾಳ, ಬಿಸಾಕ್ಬಿಟ್ಟು ಹೊರ್ಟೋಗ್ಬಿಡ್ತಾಳ. ಅದೇ ನೋಡಮ್ಮ, ಒಂದು ಗಂಡಿಗೂ ಹೆಣ್ಣಿಗೂ ಇರೋ ವ್ಯತ್ಯಾಸ. ನಾಲ್ಕು ಮನೆ ಮುಸುರೆ ತಿಕ್ಕಾದ್ರೂ ಮಕ್ಕಳನ್ನ ಸಾಕಿ ದೊಡ್ಡದು ಮಾಡ್ತಾಳೆ. ಅದೇ ನೀ ಗಂಡಸ್ರಿಗೆ ಏನು ದಾಡಿ, ಹೆಂಡ್ತಿ ಇಲ್ಲ ಅಂತ ಅದಕ್ಕೆ ಮಗುನ ಬಿಟ್ಬಿಟ್ನಂತೆ. ಈ ಸಿದ್ದೇಶು ಸತ್ತೋಗಿದ್ರೆ ಇವತ್ತು ಮಗುನ ಅಮ್ಮನ್ ಬಿಟ್ಟೋಗ್ತಾ ಇದ್ಲಾ? ಹಾಂ, ಬಿಟ್ಟೋಗ್ತಾ ಇದ್ಲೇನಮ್ಮ? ನೀನೇ ಆಲೋಚನೆ ಮಾಡಮ್ಮ. ಇವಾಗ ನೀನು ಒಂದು ಹೆಣ್ಣಾಗಿದ್ದಕ್ಕೆ ಮಗು ನಮ್ದು ಅಂತ ಗೊತ್ತಾಗಿದ್ದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ ನೀನು.
ಪೊಲೀಸ್ ಅಧಿಕಾರಿ ನಾಲ್ಕು ಜನಕ್ಕೆ ನ್ಯಾಯ ಕೊಡ್ಸೋನು. ಏನು ನ್ಯಾಯ ಕೊಡ್ತಾವ ನಮ್ಮ ಮನೆ ಒಳಗಿನ ಜನರಿಗೆ? ಹಾಂ, ಏನು ಕೇಳಿಲ್ಲಮ್ಮ ನನ್ನ ಮಕ್ಳು ಇಬ್ರು ಹೆಣ್ಮಕ್ಳು ಹೋಗಿ ಕೇಳಿದ್ದಕ್ಕೆ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾನಂತೆ. ಏನು ಕೇಳಿದ್ರು? ಅವ್ರ ಮಗಳಿಗೆ ತಾನೇ ನಾವು ಕೇಳಿದ್ದೆ ಜೀವನಾಂಶ ಕೊಡಿ ಅಂತ. ಅಮ್ಮ, ಮಗು ನಿದ್ದೆ ಮಾಡ್ತಾನೆ, ಮಗುನ ಎತ್ಕೊಂಡು ನೇಹನ್ ಕರ್ಕೊಂಡು ನೀನು ಒಳಗಡೆ ಹೋಗು. ಸರಿ ಅಖಿಲಮ್ಮ, ಆಯ್ತು. ಮನುಷ್ಯನ ಮೇಲೆ ಒಂದು ಸ್ವಲ್ಪ ಆದ್ರೂ ನಿಯತ್ತಿರ್ಬೇಕಮ್ಮ, ನಿಯತ್ತಿರ್ಬೇಕು. ಎಷ್ಟಾದ್ರೂ ಮೃಗದ ಥರ ವರ್ತಿಸ್ಬಾರ್ದು. ನೀನು ಬಿಟ್ಟೋದೆ ಅವ್ರ ಮಾವ ಇದ್ದ ಸರಿ ಸಾಗ್ದ. ಹಾಂ, ಅವ್ರ ಮಾವ ಇಲ್ದಿದ್ದ ಅಂದ್ರೆ ಆ ಮಗು ಗತಿ ಏನಮ್ಮ? ಏನು ಆ ಮಗು ಗತಿ? ಅನಾಥವಾಗಿ ಬೆಳಿಬೇಕಾಗಿತ್ತಾ? ಅಖಿಲಮ್ಮ, ಆಗಿದ್ದಾಗೋಯ್ತು, ಇನ್ಮೇಲೆ ನಾನು ಸರಿ ಮಾಡ್ಕೊತೀನಿ. ಆ ಮಗು ನಮ್ಮ ಜೊತೆ ಇದ್ರೆ ನಾನು ಇವ್ರ ಜೊತೆ ಇರ್ತೀನಿ, ಇಲ್ಲ ಅಂತಂದ್ರೆ ನಾನು ಇರಲ್ಲ. ನಾನು ಸರಿ ಮಾಡ್ಕೊತೀನಮ್ಮ. ಇದೊಂದು ಅವಕಾಶ ಕೊಟ್ರಮ್ಮ ನಮಗೆ. ನನಗೆ ಗೊತ್ತಿಲ್ಲಮ್ಮ, ನನಗೆ ಗೊತ್ತಿಲ್ಲ. ಏನು ಅವ್ರ ಮಾವ ಸಿಂಚನ ಬರ್ಬೇಕಮ್ಮ. ಅವತ್ತು ನಿಮ್ಮ ಯಜಮಾನ್ ಹೇಳಿದ್ನಂತೆ, ನೀವ್ಯಾರು ಕೇಳಕ್ಕೆ ಅಂತ. ಯಾಕೆ ಬೇಕು ನಮಗೆ? ಹಾಂ, ನಾವೇನೋ ಮಗುಗೊಂದು ದಾರಿ ಆಗಲಿ ಅಂತ ಹೋಗಿದ್ವಿ, ನಿಮ್ಮ ಯಜಮಾನ್ ಬಾಯಿಗೆ ಬಂದಾಗ ಮಾತಾಡಿದ್ನಂತೆ. ಯಾವಾಗ ಬರ್ತಾರೆ ಅಖಿಲಮ್ಮ? ಸಿಂಚನ ಅಕ್ಕನು ಮತ್ತು ನೇಹ ಅವ್ರ ಮಾವ? ಅಮ್ಮ ಇವಾಗ ಜೊತೆಲೇ ಡ್ಯೂಟಿಗೆ ಹೋದ್ರು, ಇನ್ನು ಬರೋದು ಸಾಯಂಕಾಲ ಆಗುತ್ತೆ. ಸರಿ ಅಖಿಲಮ್ಮ, ಸಾಯಂಕಾಲ ಅಲ್ದಿರ ಇನ್ನೊಂದು ವಾರ ಆಗಲಿ, ನಾನು ಕಾಯ್ತೀನಿ ಅವ್ರಿಗೋಸ್ಕರ. ನಾನು ಇವತ್ತು ಮಗುನ ಕರ್ಕೊಂಡೆ ಮನೆಗೆ ಹೋಗೋದು. ಏನಪ್ಪ ಸಿದ್ದೇಶ್, ಬಲವಂತವಾಗಿ ಬಂದಿದ್ಯಾ ಹೆಂಡತಿ ಜೊತೆ ಹೆಂಗೆ?
ಇಲ್ಲಮ್ಮ, ನಾನು ನಾವು ಮಗುನ ಕರ್ಕೊಂಡು ಹೋಗ್ಬೇಕಂತಾನೆ ಬಂದಿದ್ದೀನಿ. ನಂದು ತಪ್ಪಾಗೋಯ್ತು. ನೀನು ಮುಂದೆ ಇಂಥ ತಪ್ಪಾಗ್ತಿದ್ದಂಗೆ ನೋಡ್ಕೊತೀನಿ. ಮಗು ನಮಗೆ ಬೇಕು.
ಇವಾಗ ಮಗು ಬೇಕು ಅಂತ ಬಂದಿದ್ಯಲ್ಲಪ್ಪ? ಹಾಂ, ಅದೇನೋ ಅವ್ರು ಬರ್ತಾರೆ, ಏನೋ ನಿರ್ಧಾರ ಮಾಡ್ತಾರಪ್ಪ. ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅದ್ರಲ್ಲಿ ಇವಾಗ ಮಗುಗೆ ಸ್ವಲ್ಪ ಬುದ್ಧಿ ಬಂದೈತೆ, ಅವಳು ಕೇಳಬೇಕಲ್ಲ. ಯಾಕಂತಂದ್ರೆ ಇವರೇ ನಿಮ್ಮಪ್ಪ ಅಂತ ಸಡನ್ನಾಗಿ ಹೇಳಿದ್ರೆ ಆ ಮಗು ಒಪ್ಪುತ್ತಾ? ಒಪ್ಪಲ್ಲ. ಅವ್ರ ಮಾವನ ಡ್ಯಾಡಿ ಡ್ಯಾಡಿ ಅನ್ಕೊಂಡೈತೆ. ಆ ಮಗುನೂ ಒಂದು ಮಾತು ಕೇಳಬೇಕು. ಯಾಕಂತಂದ್ರೆ ಮಕ್ಕಳ ಮನಸ್ಸು ಸೂಕ್ಷ್ಮ ಜಾಸ್ತಿ, ಬಲವಂತವಾಗಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಏನಮ್ಮ ಶಾಂತಿ? ಹೌದಮ್ಮ, ನೀವು ಹೇಳ್ತಾ ಇರೋದು ನಿಜನೇ, ಬಲವಂತವಾಗಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಆ ಮಗು ಇಷ್ಟಪಟ್ಟು ಬಂದರೆ ಕರ್ಕೊಂಡು ಹೋಗ್ಬೋದು. ಬರ್ಲಿ ನಮ್ಮ, ಅವ್ರು ಬರಲಿ, ಅವ್ರು ಏನು ಹೇಳ್ತಾರೋ ನೋಡೋಣ. ಆಯ್ತಮ್ಮ, ಸರಿ, ಕಾಯ್ತೀನಿ ನಾನು.
ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ, ಪ್ರೀತಿಯಿಂದ ತಾನೆ ಪ್ರೇಮ ಎಂಬ ತಾನೆ. ಓ, ನಮ್ ಶೇತಿನೂ ಪತ್ತಿ ಬರ್ತಾವ್ರೆ. ಮಲ್ಕೊಬೇಕು ಮಲ್ಕೊಬೇಕು. ಇವಾಗ ನಾನು ಊಟ ತಿಂದು ಮೂರ್ನಾಲ್ಕು ದಿನ ಆಯ್ತು ಅನ್ನಂಗೆ ಆಕ್ಟಿಂಗ್ ಮಾಡ್ಬೇಕು. ದಿನ ಹೋಗಿ ಡ್ಯಾಮ್ ಅಜ್ಜಿ ಮನೆ ಊಟ ತಿಂದ್ಬಿಟ್ಟು ಬರ್ತಾ ಇರೋದು ಇವ್ರಿಗೆ ಗೊತ್ತಾಗ್ಬಿಡ್ತು. ನಾವು ಮಲ್ಕೊಬೇಕು, ಬರ್ತಾವ್ರು, ಬರ್ಲಿ ಬರ್ಲಿ.
ಲೇ ಲೇ ಕಾರ್ತಿಕ, ಎದ್ದೇಳ ಎದ್ದೇಳು. ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬರ್ತೀನಿ, ಎದ್ದೇಳ. ಊಟಗಳಾಗ್ತಾವ್ರೆ, ಬಿಸಿ ಊಟಗಳು ತಿಂದ್ಬಿಟ್ಟು ಅಲ್ಲೇ ಇದ್ಬಿಟ್ಟು ಸಾಯಂಕಾಲ ಬರಿಯಾ. ಎದ್ದೇಳ ಮೇಲಕ, ಎಷ್ಟು ದಿನದಿಂದ ಉಪವಾಸ ಇದೀಯಾ ನೀನು? ಏನಾತೀಯಾ ಹೇಳು? ಇರೋದೇ ಇಷ್ಟಪ್ಪ, ಒಳ್ಳೆ ಕಪಲಕ್ ನಿದ್ದಂಗಿದ್ಯಾ. ಎದ್ದೇಳ ಕಾರ್ತಿಕ.
ನಾನು ಹೋಗಲ್ಲ ಪದ್ಯ, ನಾನು ಹೋಗಲ್ಲ ಸ್ಕೂಲ್ಗೆ. ಹೊಟ್ಟೆ ಹಸಿವಿಂದ ಸತ್ತೋದ್ರೂ ಪರವಾಗಿಲ್ಲ, ನಾನು ಮಾತ್ರ ಸ್ಕೂಲ್ಗೆ ಹೋಗಲ್ಲಮ್ಮ. ಸ್ಕೂಲ್ಗೆ ಹೋಗಿ ಯಾರು ಉದ್ಧಾರ ಆಗಿರೋದು? ನಾನು ಎಲ್ಲನ ಕೂಲಿ ಕೆಲ್ಸಕ್ಕನ ಹೋಗ್ತೀನಿ, ಸ್ಕೂಲ್ಗೆ ಮಾತ್ರ ಹೋಗಲ್ಲಮ್ಮ. ಅವ್ರು ಹೇಳೋದು ಏನು ನಂಗೆ ತಲೆ ಕೆಟ್ಟಲ್ಲ ಪದ್ಯ, ಅರ್ಥ ಮಾಡ್ಕೊ ಪದ್ಯ.
ಮೋ ಸತ್ಗಿತ್ ಹೋಗ್ಬಿಟ್ಟ ನಮ್ಮಮ್ಮ. ಮೂರ್ನಾಲ್ಕು ದಿವಸ ಆಯ್ತು ಊಟ ತಿಂದವನು, ಹೆಂಗ ಹೋಗೋನ್ ನೋಡಮ್ಮ ಮಗುವ. ಹೋಗ್ಲಿ ಬಿಡಮ್ಮ, ಸ್ಕೂಲ್ಗೆ ಹೋಗ್ತಿದ್ರೆ ಕೆಡ್ತಾ, ನಮ್ಮ ಜೊತೆಗೆ ತೋಟದ್ರ ಕೆಲ್ಸ ಮಾಡ್ಕೊಂಡು ಇರ್ತಾನೆ. ಅಯ್ಯ ನಿನ್ ಬಾಯ್ಕ್ ಮಣ್ಣಾಕ ನಿನ್ ಬಾಯ್ ಮುಚ್ಕೊಂಡಿರೆ, ನಿನ್ನಿಂದಾನೆ ಅವ್ನು ಅದ್ಗೆಟ್ ಹೋಗಿರೋದು ಅದ್ಗೆಟ್ ಹೋಗಿರೋದು. ಇನ್ನ ಬಿದ್ದಿರ್ಲಿ ಕಲ್ತಿರೋ ಒಂದ್ ಹದಿನೈದು ದಿವಸ, ಅವಾಗ ದಾರಿಗೆ ಬರ್ತಾನೆ. ಸ್ಕೂಲ್ಗೆ ಹೋಗೋದು ಬೇಡನೆ? ಹಾ ಕಾಲ ನೋಡಿದ್ರೆ ಹಿಂಗದೆ, ನಮ್ಮ ಕಾಲಕ್ಕೆ ಹಿಂಗೆ, ನೀವು ಕಾಲಕ್ಕೆ ಹಿಂಗೆ. ನಮ್ಮನ್ನೇನ್ ಸಾಕೋದ್ ಬೇಡ ಇವನು, ಅವನ ಎಂಟ್ರನ್ನ ಮಕ್ಕಳನ್ನ ಸಾಕೊಂಡ್ಲೆ ಏನೋ ಒಂದ್ ನಾಲ್ಕು ಅಕ್ಷರ ಕಲೀಲಿ, ನಾಲ್ಕು ಅಕ್ಷರ ಕಲ್ತು ಯಾವ್ದನ ಕೆಲ್ಸಕ್ಕೆ ಸೇರ್ಕೊಂಡ್ಲಿ. ನೀವು ಬಾಯಿ ಮುಚ್ಕೊಂಡಿರೆ, ಬಾಯಿ ಮುಚ್ಕೊಂಡು ಬಿದ್ದಿರೋ, ನಿನ್ನಿಂದಾನೇ ಹಾಳಾಗಿರೋದು ಅವನು. ಮಾವ್ ನಾನು ಎಷ್ಟು ದೇವ್ರಿಗೆ ಹೊರ ಬೇಡಿದ್ದೀನಿ ಕಲ್ದಿರಿರಮ್ಮ ಮಾವ್. ಅವ್ನು ಊಟಕ್ಕ ಏನಮ್ಮ ನೀನು ಊಟ ಆಗ್ದಿರನೇ ಸಾಯಿಸ್ತಾ ಇದೀಯ ಮಗುನ? ಎಷ್ಟು ದಿನ ಆಯ್ತು ಅವ್ನ ಊಟಕ್ಕೆ? ಅಯ್ಯೋ ಈ ಬಂಗಾರ ಮಗನ್ನ ಎತ್ತಿದ್ರೆ ಆಗ್ದಿತ್ತಲ್ಲ ಅಮ್ಮ ತಾಯ, ಒಂದ್ ಕಲ್ಲನ ಎತ್ತಿದ್ರೆ ಏನಕ್ಕನ ಪ್ರಯೋಜಕನ ಬರತ್ತಲ್ಲೇ. ಈ ಬಂಗಾರ ಮಗನ್ ಎತ್ತಿದ್ಯಾ? ಕರ್ಮನೇ ಎಲ್ಲನೂ ನಂತ ಕರ್ಮ ಅಂತ ಗಂಡನ್ ಕಟ್ಕೊಂಡು ನಿನ್ನಂತ ಮಗಳನ್ ಕಟ್ಕೊಂಡು ಅವಳೆ ಅವಳ ಬೆಂಗಳೂರು ಪೇಟೆಗೆ ಬದುಕ್ತೀನಿ ಅಂತ ಹೋದ್ಲು. ಒಂದು ಫೋನ್ ಇಲ್ಲ, ಒಂದು ಪಟ್ರಾಸ್ ಇಲ್ಲ, ಯಾರು ಪತ್ತೆನೇ ಇಲ್ಲ. ಅದೇನ್ ಮಾಡ್ತಾವಳೋ ಅದೇನ್ ಕತೆನೋ. ಲೇ ಹೇಳ ಹೇಳ, ಇಸ್ಕೂಲ್ ಬರ್ತೀಯಲ್ಲ ಹಿಂಗೆ ಉಪವಾಸ ಸಾಯ್ತೀಯಾ?
ನಾನು ಸ್ಕೂಲ್ಗೆ ಹೋಗಲ್ಲ, ನಂತ ಸ್ಕೂಲ್ಗೆ ಆಗ್ ಬರಲ್ಲ. ಅವರೇ ಒಂದೆರಡು ನನ್ನ ತಲಕೆ ಎತ್ತಲ್ಲ. ಸಂಡೇ ಮಂಡೇ ಟ್ಯೂಸ್ಡೇ ಅಂತ ಏನೇನೋ ಹೇಳ್ತಾರೆ, ಅದೆಲ್ಲ ತಲಕ ಹೋಗಲ್ಲ ನಂತ. ನಂತ ಸ್ಕೂಲ್ಗೆ ಆಗಲ್ಲ, ನಾನು ಹೋಗಲ್ಲ.
ಆಯ್ತಾ, ಹೋಗ್ಬೇಡ ಹೋಗ್ಬೇಡ ಬಿಡು, ಹೋಗ್ಬೇಡ, ಹಂಗೆ ಇರು. ಅದೆಷ್ಟು ದಿನ ಉಪವಾಸ ಇರ್ತೀಯ ಇರು. ಉಪವಾಸ ಇದ್ದು ಸತ್ತೋದ್ರೂ ಪರವಾಗಿಲ್ಲ, ಪೀಡೆ ಒಂದೋಯ್ತು. ನಿನ್ನಂತವ್ರು ಇದ್ರೆಷ್ಟು ಹೋದ್ರೆಷ್ಟು. ನನ್ನ ಕಣ್ಣು ಮುಂದೆ ಹುಟ್ಟಿರೋ ನಿಂಗೆ ನಾ ಇಷ್ಟು ಹಠ ಅಂದ್ರೆ ಇನ್ನು ನನಗೆ ಎಷ್ಟು ಬೇಡ ಹಠ. ಅಮ್ಮ ಯಾಕಮ್ಮ ಹಂಗಂತ ಇದೆಯಾ ಅವನ್ನ? ನನ್ಗೆ ಎಷ್ಟು ದೇವ್ರಿಗೆ ಹೊರ ಬಿದ್ದಿದ್ದೀನಿ, ಎಷ್ಟು ದಿನ ಉಪವಾಸ ಇದ್ದು ದೇವ್ರಿಗೆ ಪೂಜೆ ಮಾಡಿದ್ದೀನಿ. ಅಲ್ಲ ನನ್ನ ಮಗನ್ಗೆ ಏನು ಹೆಚ್ಚು ಕಮ್ಮಿ ಆದ್ರೆ ನಾನು ಇರ್ತೀನೇನಮ್ಮ? ಯಾಕಮ್ಮ ಹಂಗೆಲ್ಲ ಅಂತ ಇದೆಯಾ ನನ್ನ ಮಗನ? ಹಂಗೆಲ್ಲ ಮಾತಾಡ್ಬೇಡ ಕಲ್ದಿರಮ್ಮ. ಲೇ ಕಾರ್ತಿಕ ಎದ್ದೇಳ, ಊಟ ತಿನ್ನೇಳ. ನೀನು ಸ್ಕೂಲ್ಗೆ ಹೋಗಿದ್ರೆ ಕೆಡ್ತಿ, ಎದ್ದೇಳಪ್ಪ. ಆಗ್ತೀನಿ ಗೂಬಿಗೆ ಸರಿಯಾಗಿ ಪಟ್ಟಂತ. ಓಹೋ ಎದ್ದೇಳ್ಬೇಕಂತ ಎದ್ದೇಳ. ಬಿದ್ದಿದ್ರೆ ಬಿದ್ದಿತ್ತ ನೀನು ಎದ್ ನಡಿ ಅವಳಕ್ಕ, ಬಾಯಿ ಮುಚ್ಕೊಂಡು ನಡಿ ಅವಳಕ್ಕ. ನಾನು ನೈಸ್ ಮಾಡ್ತಾವಳ ತಡಿ ಮಗನ್ನ. ಕಲ್ದಿರಮ್ಮ, ಅವನಕ್ಕೇನು ತಲೆಗಿಲ್ಲ ಸುತ್ತಿ ಬಿದ್ದೋಗ್ಬಿಟ್ಟನೋ, ಏನ್ ಹೆಚ್ಚು ಕಮ್ಮಿ ಆತತ್ವಾ? ಆತದ ಅವ್ನಿಗೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗಿ ಹೋದ್ರೆ ಹೋಯ್ತು ಬಿಡಲೇ ಬಿಡೆ.